ಅಮಾನತು ಮಾಡಿದ್ದಾರೆ IGP ಅವರು.
ಅದು ಡಿಪಾರ್ಟ್ಮೆಂಟಲ್ಲಿ ಹಿರಿಯ ಅಧಿಕಾರಿಗಳು ಅವರು ಮಾಡಿದ್ದಾರೆ.
ಯಾರು ಹೋಮ್ ಮಿನಿಸ್ಟರ್?
ಯಾವ ಕಾರಣಕ್ಕೆ ಮಾಡಿದ್ದಾರೆ ಅಂತಕ್ಕಂಥದ್ದು ಅದು ಅವರಿಗೆ ಗೊತ್ತಿರುವಂಥದ್ದು. ಅದಕ್ಕೆ ಸರ್ಕಾರ ಇನ್ವಾಲ್ವ್ ಆಗಲ್ಲ. ನಾವು ಯಾವ ಡೈರೆಕ್ಷನ್ಸು, ಸೂಚನೆಗಳು ನಾವು ಯಾವುದನ್ನು ಕೊಡೋದಿಲ್ಲ. ಅವರು ಇಲಾಖೆ ಹಂತದಲ್ಲಿ ಮಾಡಿದ್ದಾರೆ. ಅವರಲ್ಲಿ ಏನು ಲ್ಯಾಪ್ಸ್ ಇತ್ತು ಅಥವಾ ಏನು ಅಂತ ನಮ್ಗೆ ಗೊತ್ತಿಲ್ಲ. ಅದನ್ನ ಅವ್ರು ಮಾಡ್ಕೊಂಡಿದ್ದಾರೆ.
ಸರ್, ಈಗ ಠಾಣೆ ಒಳಗೆ ನಗರ ಪೊಲೀಸ್ ಕಮಿಷನರ್ ಕೂಡ ಇರ್ತಾರೆ, DCP ಅವರು ಇರ್ತಾರೆ, 3 ಜನ ACPಗಳು ಇರ್ತಾರೆ. ಸೊ ಅಂತದ್ರಲ್ಲಿ ಒಬ್ಬ CP ಅವ್ರನ್ನ ಸಸ್ಪೆಂಡ್ ಮಾಡುವಂತದ್ದು ಇಡೀ
ಇಲ್ಲ, ಅದನ್ನೇ ಹೇಳಿದ್ನಲ್ಲ, ಯಾವ ಕಾರಣ ಸ್ಪೆಸಿಫಿಕ್ ಆಗಿ ಅವ್ರನ್ನೇ ಮಾಡಬೇಕು ಅಂತ ಹೇಳಿದ್ರೆ ಅವರಿಗೆ ಏನ್ ಕಾರಣ ಸಿಕ್ಕಿದೆ ಗೊತ್ತಿಲ್ಲ. ಆ ಕಾರಣದಿಂದ ಅವ್ರು ಮಾಡಿರ್ತಾರೆ. ಅದು ಡಿಪಾರ್ಟ್ಮೆಂಟ್ ಅಲ್ಲಿ.
ಆದೇಶ ವಾಪಸ್ ಪಡಿಬೇಕಂತೇಳಿ ನಾಳೆ ಖಾನಾಪುರ ಠಾಣೆನ ಬಂದಿಗೆ ಕರೆ ಕೊಟ್ಟಿದ್ದಾರೆ ಸರ್.
ಪ್ರಕರಣ
ಕೊಡ್ಲಿ ಕೊಡ್ಲಿ, ಅದೆಲ್ಲ ಕೊಡ್ಲಿ.
ಸರ್, ಈಗ ಸಿಟಿ ಅವರು ದೂರ ಅವತ್ತೇ 19ನೇ ತಾರೀಕು ಖಾನಾಪುರ ಠಾಣೆಯಲ್ಲಿ ದೂರು ಕೊಟ್ಟಿದ್ರು. ಅದ್ಯಾಕೆ FIR ಹಾಕಿಲ್ಲ ಸರ್?
ಇಲ್ಲ, ಅದೀಗ CID ಕೊಟ್ಟಿದೀವಲ್ಲ, ಅದನ್ನು ಸೇರಿ COD ಕೊಟ್ಟಿರೋದು.
CID ದವರೇ FIR ಮಾಡ್ಕೊತಾರೆ.
ಸರ್, ಈಗ
DIGಗಳು ಲೆಟರ್ ಬರೆದಿದ್ದಾರೆ.
ಸಿಟಿ ರವಿ ಅವರು ಏನ್ ದೂರು ಕೊಟ್ಟಿದ್ರು, ಆ ದೂರಿನಲ್ಲಿ ಹೆಸರು ಕೂಡ ಉಲ್ಲೇಖ ಮಾಡಿದ್ರು. ಆ ಪೊಲೀಸ್ ಕೂಡ ಈಗ ಅನುಮಾನಿತರ ಮೇಲೆ ಸುಮಾರು 10 ಜನರ ಮೇಲೆ
ಈಗ ನಾನು ಯಾವುದು ಹೇಳಿಕೆಗಳನ್ನ ಕೊಡೋದಿಲ್ಲ.
ವಿಡಿಯೋ ಕ್ಲಿಪ್ಪಿಂಗ್ ಇದೆ ಸರ್.
ಯಾಕೆಂದ್ರೆ ಈಗಾಗಲೇ ನಾವು COD enquiry ಮಾಡೋದಕ್ಕೆ ಕೊಟ್ಟಿದ್ದೇವೆ. ಈಗ ನಾನು ಗೃಹ ಸಚಿವನಾಗಿ, ಸರ್ಕಾರದ ಪ್ರತಿನಿಧಿಯಾಗಿ ನಾನು ಯಾವುದೇ ಹೇಳಿಕೆಗಳನ್ನು ಕೊಡೋದಿಲ್ಲ, ಸಬ್ಜುಡಿಸ್ ಆಗುತ್ತೆ. ಅದಕ್ಕೋಸ್ಕರ ನಾನು ಅದಕ್ಕೆ ಸಂಬಂಧಪಟ್ಟದ್ದು ಯಾವುದು ಹೇಳಿಕೆಗಳನ್ನು ಕೊಡೋದಿಲ್ಲ. ನೀವು ಬೇರೆ ಇನ್ನೇನಾದ್ರೂ ಇದ್ರೆ ಕೇಳಿ.
ಸರ್, ಅಧಿವೇಶನಕ್ಕೆ ಸಂಬಂಧಪಟ್ಟಂತೆ
ಅಮಾನತಿಗೆ ಸಂಬಂಧಪಟ್ಟಂತೆ ಎಲ್ಲ ಹಿರಿಯ ಅಧಿಕಾರಿಗಳಿದ್ರು ಸರ್ ಅಲ್ಲಿ, ಅವ್ರನ್ನ ಬಿಟ್ಟು ತುಪ್ಪಿ ಮೇಲೆ ಬ್ರಹ್ಮಾಸ್ತ್ರ ಅನ್ನುವಂತರ
ಹೇಳ್ತಾ ಇದ್ದೀನಲ್ರಿ, ಅವರದ್ದು ಏನು ಲ್ಯಾಪ್ಸ್ ಆಗಿದೆ ಅವ್ರನ್ನ ಮಾಡಿರ್ತಾರೆ. ಏನ್ ಲ್ಯಾಪ್ಸ್ ಆಗಿದೆ ಅಂತ ಹಿರಿಯ ಅಧಿಕಾರಿಗಳಿಗೆ
ಸರ್, ಈಗ ಅಧಿವೇಶನಕ್ಕೆ ಸಂಬಂಧಪಟ್ಟಂತೆ ಸರ್,
ಹಿರಿಯ ಅಧಿಕಾರಿಗಳ ಆದೇಶ ಕೊಟ್ಟು ನಾ ಮಾಡಿದ್ದೀನಿ ಅಂತ ಹೇಳ್ತಿದ್ದಾರೆ.
ಹೇಳಿಯಪ್ಪ, ಅವ್ರಿಗೆ ಬಿಟ್ಟಿದ್ದವರು.
ಸರ್, ಈಗ ಅಧಿವೇಶನಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಭದ್ರತೆ ವಿಚಾರದಲ್ಲಿ ಚರ್ಚೆ ಆಯ್ತು, ಜೊತೆಗೆ ಏನೇನ್ ಮಾಡ್ಕೊಳ್ತಾ ಇದ್ದೀರಾ?
ಈಗ ನಾನು ಇವತ್ತು ಸಭೆ.